ಮಾಡ್ಲಿಕ್ಕೆ ಆಶೀರ್ವಾದ ಮಾಡಿ, ಹಸ್ತದ ಗುರುತಿನ ಬಟನ್ಗೆ ಆಶೀರ್ವಾದ ಮಾಡಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಈಗ ತಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಅಶೋಕನ ಅಭ್ಯರ್ಥಿಯಾದಂತ ಮೃಣಾಲ್ ಹೆಬ್ಬಾಳ್ಕರ್ ಇವರ ಜೊತೆಯಲ್ಲಿ ತಮ್ಮೆಲ್ಲರ ಒಂದು ಸಹಕಾರದಿಂದ ಇವತ್ತು ಇಡೀ ಸಿಟಿಯನ್ನ ನಾವು ಪ್ರದಕ್ಷಿಣೆಯನ್ನ ಹಾಕಿದ್ದೇವೆ. ಓಣಿಗೆ ಹೋಗ್ಲಿ, ಪ್ರತಿಯೊಬ್ರು ಒಂದೇ ಮಾತನ್ನ ಹೇಳ್ತಾರೆ, ಈ ಬಾರಿ ನಾವು ಮನೆ ಮಗನಿಗೆ ಆಶೀರ್ವಾದ ಮಾಡ್ತೀವಿ, ಹುಬ್ಳಿ ಧಾರವಾಡದವ್ರಿಗೆ ಮಾಡೋದಿಲ್ಲ. ಪ್ರತಿಯೊಂದು ಗಲ್ಲಿಯಲ್ಲಿ ಹೆಣ್ಣು ಮಕ್ಕಳು, ಪ್ರತಿಯೊಬ್ಬ ಯುವಕರು, ಹಿರಿಯರು ಒಂದೇ ಮಾತನ್ನ ಹೇಳ್ತಾ ಇದ್ದಾರೆ, ನಾವು ಬೆಳಗಾವಿ ಜಿಲ್ಲೆಯ ಸ್ವಾಭಿಮಾನಿ ಜನಗಳಿದ್ದೀವಿ, ನಮ್ಮ ಜಿಲ್ಲೆಗೆ ಅನ್ಯಾಯ ಮಾಡಿದವ್ರನ್ನ ನಾವು ಖಂಡಿತ ನಾವು ಅವ್ರಿಗೆ ಶಿಕ್ಷೆಯನ್ನ ಕೊಡ್ತೀವಿ, ಖಂಡಿತವಾಗ್ಲೂ ನಾವು ನಮ್ಮ ಮನೆ ಮಗನಿಗೆ ಆಶೀರ್ವಾದ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಇಷ್ಟೊಂದು ಯುವಕರು ಈ ಒಂದು ಇಷ್ಟೊಂದು ಸಂಖ್ಯೆಯಲ್ಲಿ ಇವತ್ತು ಯುವಕರು ಸೇರ್ಕೊಂಡಿದ್ದೀರಾ. ಯುವಕರ ಕನಸೇನಾಗಿದೆ? ಇವತ್ತು ರಾಮದುರ್ಗ ಕ್ಷೇತ್ರದ ಯುವಕರ ಕನಸೇನಾಗಿದೆ? ಯುವ ಶಕ್ತಿ ಸೇರಿದರೆ ಈ ರಾಮದುರ್ಗ ಕ್ಷೇತ್ರ ಆಗಿರ್ಬೋದು, ಬೆಳಗಾವಿ ಪಾರ್ಲಿಮೆಂಟ್ ಆಗಿರ್ಬೋದು, ದೇಶಕ್ಕೆ ಒಂದು ದೊಡ್ಡ ಕೊಡುಗೆಯನ್ನ ತಾವು ಇವತ್ತು ಕೊಡಬಹುದು. ಮೃಣಾಲ್ ಹೆಬ್ಬಾಳ್ಕರ್ ಒಬ್ಬ ಯುವಕ ಕನಸನ್ನ ಕಂಡಿದ್ದಾನೆ, ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡಿಸಿದ್ದೀನಿ, ಸಿವಿಲ್ ಇಂಜಿನಿಯರ್ ಇದ್ದಾನೆ. ಜಿಲ್ಲೆಯ ಎಲ್ಲ ಮುಖಂಡರ ಒಂದು ಆಶೀರ್ವಾದದಿಂದ ಇವತ್ತು ಬೆಳಗಾವಿ ಪಾರ್ಲಿಮೆಂಟ್ಗೆ ಮೃಣಾಲ್ ಹೆಬ್ಬಾಳ್ಕರ್, ಚಿಕ್ಕೋಡಿ ಪಾರ್ಲಿಮೆಂಟ್ಗೆ ಪ್ರಿಯಾಂಕಾ ಜಾರಕಿಹೊಳಿಗೆ ಇಬ್ಬರು ಯುವಕರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಅನ್ನ ಕೊಟ್ಟಿದೆ. ಬಂಧುಗಳೇ, ಒಂದು ದೊಡ್ಡ ಅವಕಾಶ, ಎಲ್ಲ ಯುವಕರಿಗೆ, ಹಿರಿಯರಿಗೆ ಒಂದು ದೊಡ್ಡ ಅವಕಾಶ. ಈ ಒಂದು ಸುವರ್ಣ ಅವಕಾಶವನ್ನ ನಾವ್ಯಾರು ಕಳೆದುಕೊಳ್ಬಾರ್ದು. ಅವನು ನನ್ನ ಮಗ ಅಂತ ನಾನು ಹೇಳ್ತಾ ಇಲ್ಲ. ಮೂವತ್ತೊಂದು ವರ್ಷದ ಯುವಕ ನಿಮ್ಮ ಸೇವೆಯನ್ನ ಮಾಡ್ತೀನಿ ಅಂತ ಹೇಳಿ ಇವತ್ತು ಮುಂದೆ ಬಂದಿದ್ದಾನೆ. ಮುಂಬರುವಂತ ದಿನದಲ್ಲಿ ನಿಮ್ಮೆಲ್ಲರ ಧ್ವನಿಯಾಗಿ ಡೆಲ್ಲಿಯ ಪಾರ್ಲಿಮೆಂಟ್ ನಲ್ಲಿ ನಿಮ್ಮ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾನೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಯಿಂದ ಸುಮಾರು ಇಪ್ಪತ್ತಾರು ಜನ, ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೈದು ಜನ ಸಂಸದರು ಆರಿಸಿ ಡೆಲ್ಲಿಗೆ ಹೋಗಿದ್ರು. ಇಷ್ಟೊಂದು ಭೀಕರ ಬರಗಾಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೆ ಅಂತ ಇದ್ರೂ ಕೂಡ ಯಾವೊಬ್ಬ ಸಂಸದರು ಕೂಡ ಪ್ರಧಾನ ಮಂತ್ರಿ ಎದುರುಗಡೆ ಆಗ್ಲಿ ಅಥವಾ ಪಾರ್ಲಿಮೆಂಟ್ ಅಲ್ಲಾಗ್ಲಿ ಕರ್ನಾಟಕಕ್ಕೆ ಆಗ್ತಾ ಇರುವಂತ ಅನ್ಯಾಯದ ವಿರುದ್ಧ ಯಾರೂ ಹೋರಾಡ್ಲಿಲ್ಲ, ಯಾರೂ ಧ್ವನಿ ಎತ್ತಲಿಲ್ಲ. ಎಂತ ವಿಪರ್ಯಾಸ ನೋಡಿ ಬಂಧುಗಳೇ. ಆದ್ರೆ ಇವತ್ತು ಕರ್ನಾಟಕ ರಾಜ್ಯದ ಜನರ ಮತಗಳು ಅದನ್ನ ಕೇಳಲಿಕ್ಕೆ ಅವ್ರು ಬಂದಿದ್ದಾರೆ. ಕರ್ನಾಟಕದಲ್ಲಿ ಬರಗಾಲ ಇದ್ರೆ ನಮ್ಮ ತೆರಿಗೆ ಹಣವನ್ನ ನಮ್ಗೆ ಕೊಡಿ, ನಮ್ಮ ತೆರಿಗೆ ನಮ್ಮ ಹಕ್ಕು. ನಾವೇನು ಜಿ ಎಸ್ ಟಿ ಅನ್ನ ಕಟ್ತೀವಿ, ನಾವೇನು ಸೆಲ್ ಟ್ಯಾಕ್ಸ್ ಅನ್ನ ಕಟ್ತೀವಿ, ನಾವೇನು ಇನ್ಕಮ್ ಟ್ಯಾಕ್ಸ್ ಅನ್ನ ಕಟ್ತೀವಿ, ಇದನ್ನ ನಮಗ್ ವಾಪಸ್ ಕೊಡಿ ಅಂತಂದ್ರೆ ನಮಗೆ ನಮ್ಮ ತೆರಿಗೆ ಹಣವನ್ನು ವಾಪಸ್ ಕೊಡ್ಲಿಲ್ಲ. ಯಾಕಂತಂದ್ರೆ ಡೆಲ್ಲಿ ಅವ್ರಿಗೆ, ಪ್ರಧಾನಮಂತ್ರಿಗಳಿಗೆ ಕರ್ನಾಟಕ ರಾಜ್ಯದ ಜನತೆ ಮೇಲೆ ಸಿಟ್ಟಿದೆ. ಯಾಕಂತಂದ್ರೆ ತಾವೆಲ್ಲರೂ ನಮಗೆ ಆಶೀರ್ವಾದ ಮಾಡಿ ಒಂದು ನೂರ ಮೂವತ್ತಾರು ಸೀಟ್ಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ತಾವು ನಮಗೆ ಸರ್ಕಾರವನ್ನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟು. ಮೋದಿಜಿ ಅವರು ಹೇಳ್ತಾರೆ, ಬಂಧುಗಳೇ, ನಾನು ಪ್ರಧಾನಮಂತ್ರಿಗಳಿಗೆ ಟೀಕೆ ಮಾಡಕ್ ಹೋಗಲ್ಲ, ಆದ್ರೆ ಮೋದಿಜಿ ಅವರು ಒಂದ್ ಮಾತನ್ನ ಹೇಳ್ತಾರೆ, ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರೆ. ಆದ್ರೆ ಇದೇನಾ ಕರ್ನಾಟಕಕ್ಕೆ ಮಾಡೋ ಅನ್ಯಾಯ? ಯಾವ ಅರ್ಥ ಮಾಡ್ಕೊಳ್ಳಿ. ಈ ಭಾಗದ ರಾಜ್ಯಸಭಾ ಮೆಂಬರ್ ಆದಂತ ನಿರ್ಮಲಾ ಸೀತಾರಾಮನ್ ಅವರು, ನಮ್ಮ ದೇಶದ ವಿತ್ತ ಸಚಿವರು, ಅವರು ಮೊನ್ನೆ ಹೇಳ್ತಾರೆ ಬೆಂಗಳೂರಿಗೆ ಬಂದಾಗ, ನೀವು ಬರಗಾಲ ಪರಿಹಾರವನ್ನ ತೆಗೆದುಕೊಳ್ಳಕ್ಕೆ ಡಾಕ್ಯುಮೆಂಟ್ಸ್ ಅನ್ನ ಸರಿಯಾಗಿ ಕೊಡ್ಲಿಲ್ಲ ಅಂತ ಒಮ್ಮೆ ಹೇಳ್ತಾರೆ. ಒಮ್ಮೆ ಹೇಳ್ತಾರೆ ಕೋಡ್ ಆಫ್ ಕಂಡಕ್ಟ್ ಬಂತು ಅದಕ್ಕೆ ಬಿಡುಗಡೆ ಮಾಡ್ಲಿಲ್ಲ ಅಂತ ಒಮ್ಮೆ ಹೇಳ್ತಾರೆ. ಆದ್ರೆ ಇಲೆಕ್ಷನ್ ಕಮಿಷನ್ ಅವ್ರು ಹೇಳಿದ್ರು ಬರಗಾಲದ ಹಣವನ್ನ ಬಿಡುಗಡೆ ಮಾಡ್ಲಿಕ್ಕೆ ಕೋಡ್ ಆಫ್ ಕಂಡಕ್ಟ್ ಏನು ಸಂಬಂಧ ಇಲ್ಲ ಅಂತ ಹೇಳಿದ್ರು. ತಾವು ಅರ್ಥ ಮಾಡ್ಕೊಳ್ಬೇಕು. ತಾವು ಮಹಾ ಜನತೆ, ಕರ್ನಾಟಕ ರಾಜ್ಯದ ಬೆಳಗಾವಿ ಪಾರ್ಲಿಮೆಂಟ್ ನ ಜನತೆ, ಯುವಕರು ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಕಾಂಗ್ರೆಸ್ ಪಕ್ಷ ಏನೇನ್ ನುಡಿಯುತ್ತೆ ಅದೇ ರೀತಿ ನಾವು ನಡೆದುಕೊಳ್ತೀವಿ. ಇವತ್ತು ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಸಬ್ಕಾ ವಿಕಾಸ್ ಅನ್ನುವಂತ ಐದು ಗ್ಯಾರಂಟಿಗಳನ್ನ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ, ಗೃಹಜ್ಯೋತಿ, ಯುವ ನಿಧಿಯನ್ನ ಎಲ್ಲರ ಮನೆ ಬಾಗಿಲಿಗೆ ಇವತ್ತು ತೆಗೆದುಕೊಂಡು ಹೋದಂತ ಶ್ರೇಯಸ್ಸು ಕಾಂಗ್ರೆಸ್ ಪಕ್ಷಕ್ಕೆ. ನಾವ್ ಯಾವುದೇ ಜಾತಿಯನ್ನ ನೋಡೋದಿಲ್ಲ, ಯಾವುದೇ ಧರ್ಮವನ್ನ ಇಲ್ಲ, ನಾವು ಧರ್ಮದಿಂದ ಇವತ್ತು ಸರ್ಕಾರವನ್ನ ನಡೆಸ್ತಾ ಇದೀವಿ. ಸರ್ವೇ ಸಾಮಾನ್ಯ ಜನರ ಕುಟುಂಬಗಳ ಮನೆ ಬಾಗಿಲಿಗೆ ಇವತ್ತು ಸುಮಾರು ಒಂದು ತಿಂಗಳಿಗೆ ಐದು ಸಾವಿರ ರೂಪಾಯಿಯ ಅನುದಾನವನ್ನ ತಮಗೆ ಸಹಾಯದ ರೂಪದಲ್ಲಿ ನಾವು ಕೊಡ್ತಾ ಇದೀವಿ. ಬಂಧುಗಳೇ, ಯುವಕ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ, ನನ್ನ ಕ್ಷೇತ್ರದಲ್ಲಿ ಸುಮಾರು ಹನ್ನೆರಡು ವರ್ಷದಿಂದ ನನಗೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದಂತವನು, ಬೆಳಗಾವಿಯ ಯೂತ್ ಕಾಂಗ್ರೆಸ್ ನಲ್ಲಿ ಉಪಾಧ್ಯಕ್ಷ ಆಗಿ ಕೆಲಸ ಮಾಡಿದಂತವನು. ನಾನು ನಾನಾಗ್ಲಿ ನನ್ನ ಮಗ ಆಗ್ಲಿ ಜನರ ಕಷ್ಟಕ್ಕೆ ಸ್ಪಂದಿಸುವಂತವ್ರು. ಇವತ್ತು ಜನರ ಒಟ್ಟಿಗೆ ನಾವಿದೀವಿ ಅಂತ ಹೇಳಿ ಎಂತೆಂತವ್ರು ನಮ್ಮನ್ನ ಬೆಳಗಾವಿ ಗ್ರಾಮೀಣದಲ್ಲಿ ಬೀಳಿಸೋಕೆ ಬಂದ್ರು ಕೂಡ ಗ್ರಾಮೀಣ ಕ್ಷೇತ್ರದ ಮತದಾರರ ಆಶೀರ್ವಾದದಿಂದ ಅರವತ್ತು ಸಾವಿರ ಅಂತರದಿಂದ ನಾವು ಇವತ್ತು ಗೆದ್ದಿದ್ದೀವಿ.
ಅಂದ್ರೆ ಬಂಧುಗಳೇ, ಒಂದೇ ಒಂದು ಕಾರಣ, ನಿಮ್ಮಂತವ್ರು ಎಲ್ಲರ ಒಂದು ಸೇವೆಯನ್ನ ಮಾಡಿ ಇವತ್ತು ಹೆಸರನ್ನ ಗಳಿಸ್ಕೊಂಡಿದೀವಿ. ಯಾವಾಗ ನಾಯಕ ಅನ್ನೋನು ನಾಯಕ ಆಗ್ತಾನೆ ಅಂತಂದ್ರೆ ಜನರ ಕಷ್ಟಗಳಿಗೆ ಸ್ಪಂದಿಸಿದ್ರೆ, ಜನರನ್ನ ಜೊತೆಯಲ್ಲಿ ಕರ್ಕೊಂಡು ಹೋದ್ರೆ ಅವಾಗ ಅವ್ನ್ ನಾಯಕ ಆಗ್ತಾನೆ. ಆದ್ರೆ ಏನು ನಮ್ಮ ವಿರೋಧ ಪಕ್ಷದವ್ರು ಏನು ಬಿಜೆಪಿ ಅಭ್ಯರ್ಥಿ ಇದ್ದಾರೆ, ಒಂಬತ್ತೇ ತಿಂಗಳ ಹಿಂದೆ ಬಂಧುಗಳೇ ಎಲ್ಲಿದ್ರು ಅವರು? ಎಲ್ಲಿದ್ರು? ಬಿಜೆಪಿ ನನಗೆ ಅನ್ಯಾಯ ಮಾಡಿದೆ, ಅನ್ಯಾಯ ಮಾಡಿದೆ, ಅನ್ಯಾಯ ಮಾಡಿದೆ ಅಂತ ಹೇಳಿ ಒಂಬತ್ತು ತಿಂಗಳ ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ನರೇಂದ್ರ ಮೋದಿ ಅವರನ್ನ, ಯಡಿಯೂರಪ್ಪ ಅವರನ್ನ ಬೈದ್ರು. ಇವತ್ತು ನೋಡಿದ್ರೆ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡ್ತೀನಿ, ನನಗೆ ನರೇಂದ್ರ ಮೋದಿ ಅವರ ಮುಖ ನೋಡಿ ನನಗೆ ಹೋಟ್ ಕೇಳಿ ಅಂತ ಹೇಳ್ತಾರೆ. ಅವ್ರಿಗೇನಾದ್ರೂ ಬದ್ಧತೆ ಇದೆಯಾ ಬಂಧುಗಳೇ? ಅವ್ರಿಗೇನಾದ್ರೂ ನಿಯತ್ತಿದೆಯಾ ಬಂಧುಗಳೇ? ಒಂಬತ್ತು ತಿಂಗಳ ಹಿಂದೆ ಏನಾಗಿತ್ತು, ಈಗ ಏನಾಗಿದೆ? ಹುಬ್ಳಿ ಧಾರವಾಡಕ್ಕೆ ನಾನಾಗ್ಲಿ ಲಕ್ಷ್ಮಣನ ಸೌದಿ ಆಗ್ಲಿ ಹೋಗಿ ನಾವು ಇಲೆಕ್ಷನ್ ನಿಲ್ತೀವಿ ಅಂದ್ರೆ ಆ ಜನ ಒಪ್ಕೊಳ್ತಾರ ನಮ್ಮನ್ನ? ಒಪ್ಕೊಳ್ತಾರ ನಮ್ಮನ್ನ? ಹಾಗಾದ್ರೆ ನೀವ್ ಅವ್ರನ್ನ ಒಪ್ಕೊಳ್ತೀರೇನೋ? ಈಗ ಕೆಲವೊಂದ್ ಜನ ಬರ್ತಾರೆ, ಅವ್ರನ್ನ ಕೇಂದ್ರದಲ್ಲಿ ಸಚಿವರನ್ನಾಗಿ ಮಾಡ್ತೀವಿ ಅಂತ. ಕೇಂದ್ರದಲ್ಲಿ ಸಚಿವರಾಗುವಂತ ಲಿಸ್ಟ್ ಹದಿನೈದು ಜನರ ಲಿಸ್ಟ್ ಆಗಿದೆ ಈಗಾಗ್ಲೇ. ಅಲ್ಲಿ ಬೊಮ್ಮಾಯಿ ಅವ್ರು ರೆಡಿ ಆಗಿ ಕೂತಾರೆ, ಪ್ರಹ್ಲಾದ್ ಜೋಶಿ ಅವ್ರು ರೆಡಿ ಆಗಿದ್ದಾರೆ, ಶೋಭಾ ಕರಂದ್ಲಾಜೆ ಅವ್ರು ರೆಡಿ ಆಗಿದ್ದಾರೆ, ಯಡಿಯೂರಪ್ಪ ಅವರ ಮಗ ಯಾರು ರಾಘವೇಂದ್ರ ಅವ್ರು ನಾನಂತರೂ ಹಾಗೆ ಬಿಟ್ಟೆ ಅಂತಾರೆ. ಅದ್ರ ಜೊತೆಯಲ್ಲಿ ಜಗದೀಶ್ ಶೆಟ್ಟರ್ ಅವ್ರನ್ನ ಕೇಂದ್ರ ಸಚಿವರನ್ನಾಗಿ ಮಾಡ್ಲಿಕ್ಕೆ ನಮ್ಮ ಶಾಸಕರುಗಳಿದ್ದಾರೆ, ಅವರು ಹೇಳ್ತಾ ಇದ್ದಾರೆ. ಇವ್ರನ್ನೆಲ್ಲರನ್ನು ಪಕ್ಕಕ್ಕೆ ಸರಿಸಿ ಕುಮಾರಸ್ವಾಮಿ ನಾನೇ ಕೃಷಿ ಸಚಿವ ಅಂತ ಹೇಳ್ತಾ ಇದ್ದಾರೆ. ನೀವು ವಿಚಾರ ಮಾಡಿ, ನೀವೆಲ್ಲ ವಿಚಾರ ಮಾಡ್ಬೇಕಾಗತ್ತೆ ಇವತ್ತು. ಅಲ್ಲಿ ಸಲ್ಲದವರು ಇಲ್ಲಿ ಸಲ್ಲಿ ಯಾರು, ಅದನ್ನ ನೀವು ವಿಚ- ಇವತ್ತು ವಿಚಾರ ಮಾಡ್ಬೇಕು. ಯಾಕಂತಂದ್ರೆ ಯಾವುದೇ ಮನುಷ್ಯ ಪ್ರಾಮಾಣಿಕ ರಾಜಕಾರಣಿ ತನ್ನ ಕೈಯಲ್ಲಿ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಕೆಲಸ ಮಾಡ್ಬೇಕಾಗತ್ತೆ, ಕೆಲಸ ಮಾಡ್ಬೇಕಾಗತ್ತೆ. ಒಮ್ಮೆ ಅಲ್ಲ ಎರಡು ಬಾರಿ ಇವರು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾಗ ನಮ್ಮ ಜಿಲ್ಲೆಗೆ ಪದೇ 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 ಅನ್ಯಾಯ ಮಾಡಿದ್ದಾರೆ. ಆದ್ರೆ ಇವತ್ತು ನಮ್ಮ ಜಿಲ್ಲೆ ನನ್ನ ಕರ್ಮ ಭೂಮಿ ಅಂತ ಹೇಳ್ತಾರೆ. ಒಂದು ಹಾಸಿಗೆ, ಒಂದು ತೆಲ್ದುಮ, ಒಂದ್ ಕಾಟ್ ತಂದ್ರ ಅದು ಮನಿ ಆತೇನಪ್ಪ? ಬಾಡಿಗೆ ಮನಿ ಮನಿ ಆಯ್ತೇನ್ರಿ? ಇವ್ರ ಬಿಸ್ನೆಸ್ ಹುಬ್ಬಳ್ಳಿಯಲ್ಲಿ, ಇವ್ರ ಹೋಟೆಲ್ಗಳು ಹುಬ್ಬಳ್ಳಿಯಲ್ಲಿ, ಇವ್ರ ಸಂಬಂಧಿಕರು ಹುಬ್ಬಳ್ಳಿಯಲ್ಲಿ. ದಿಢೀರಂತ ಬೆಳಗಾವಕ್ಕೆ ಬಂದ ನಂದು ನಿಂದು ಸಂಬಂಧ ಐತಿ, ನಾ ಮೊದ್ಲು ಮಾಡಿದ್ನಂತಂದ್ರೆ ಯಾರಾದ್ರೂ ಅದನ್ನ ಒಪ್ಕೊಳಕ್ ಸಾಧ್ಯ ಇದೆ ಏನ್ರಿ? ಸಾಧ್ಯ ಇದೆ ಏನ್ರಿ? ನಾನ್ ಜಾಸ್ತಿ ಮಾತಾಡಿದೇನೇನೋ, ಆದ್ರೆ ತಮ್ಮ ಈ ಒಂದು ಉತ್ಸಾಹವನ್ನ ನೋಡಿದ್ರೆ ನಿಜವಾಗ್ಲೂ ಬಹಳ ಖುಷಿ ಅನ್ಸುತ್ತೆ. ಏಳನೇ ತಾರೀಕು.